ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಹಳೆ ಹುಬ್ಬಳ್ಳಿ ಗಲಭೆ ಕೇಸ್ ಹಿಂಪಡೆದ ಹಿನ್ನೆಲೆ ಕೋರ್ಟ್ ತಡೆ ವಿಚಾರ ಈಗಲೂ ಕೂಡ ಅಮಾಯಕರು ಅಂತಾನೆ ಹೇಳ್ತೀನಿ. ಕೋರ್ಟ್ ಆದೇಶ ನಾನು ನೋಡಿಲ್ಲ, ಸರ್ಕಾರ ನಿರ್ಧಾರ ಕೈಗೊಳ್ಳುತ್ತೆ ಎಂದು ಹಳೆ ಹುಬ್ಬಳ್ಳಿ ಗಲಭೆಕೋರರ ಪರ ಶಾಸಕ ಪ್ರಸಾದ್ ಅಬ್ಬಯ್ಯ ಬ್ಯಾಟಿಂಗ್ ಮಾಡಿದ್ರು. ಹುಬ್ಬಳ್ಳಿಯಲ್ಲಿ ಮಾತನಾಡಿದ್ರು. ಲಾಭುರಾಮ್ ಒಳ್ಳೆಯ ಅಧಿಕಾರಿ ಇದ್ರು, ಒತ್ತಡ ಹಾಕಿಸಿ ಮಾಡಿಸಿದ್ರು, ಪ್ರತಿಭಟನೆಯಲ್ಲಿ ಹಿಂದೂಗಳಿದ್ರು, ಅವರನ್ನ ಯಾಕೆ ನೀವು ಗಣನೆಗೆ ತೆಗೆದುಕೊಳ್ಳಿಲ್ಲ? ಹಠಕ್ಕೆ ಬಿದ್ದು ವಾಪಸ್ ಪಡೆಯೋದೇ ಇಲ್ಲ, ಸಾಧಕ ಬಾಧಕಗಳನ್ನ ನೋಡಿ ತೆಗೆದುಕೊಳ್ಳುತ್ತೆ. ಯಾವುದೋ ಡಿಪಾರ್ಟ್ಮೆಂಟ್ ಕೊಟ್ಟ ಕೂಡಲೇ ತೀರ್ಮಾನ ಆಗೋದಿಲ್ಲ, ಸರ್ಕಾರ ಇದ್ರ ಬಗ್ಗೆ ಚರ್ಚೆ ಮಾಡುತ್ತೆ. ಇದೊಂದೇ ಅಲ್ಲ, ಇನ್ನು ಉಳಿದ ದೊಂಬೆ ಕೇಸ್ಗಳನ್ನ ಹಿಂಪಡೆದರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ ಎಂದು ಶಾಸಕ ಪ್ರಸಾದ್ ಅಬ್ಬಯ್ಯ ಹೇಳಿದ್ರು.
ಕಷ್ಟ ಪ್ರಾಬ್ಲಮ್ ಅಂದ್ರೆ ಅವ್ರ ಮೇಲೆ ಒತ್ತಡ ಹಾಕಿ ಮಾಡಿಸಿದ್ರು. ಕೆಲವೆಲ್ಲ ಒತ್ತಡ ಹಾಕಿ ಅವ್ರ ಮೇಲೆ ಎಲ್ಲೇ ಬೇಕಂಥವ್ರನ್ನೆಲ್ಲ ಮಾಡಿದರು. ನಾನು ಇದ್ರಾಗೆ ಕೇಳ್ತೀನಿ, ಭಾಳಷ್ಟು ಜನ ಪ್ರೊಟೆಸ್ಟ್ನಲ್ಲಿ ನಮ್ಮ ಹಿಂದೂಗಳೇ ಇದ್ದರು, ನಮ್ಮ ಅಂಬೇಡ್ಕರ್ ಕಾಲನಿಯವರು ಇದ್ದರು, ಎಲ್ಲರೂ ಇದ್ದರು. ಅವ್ರನ್ನ ಯಾಕೆ ನೀವು ಗಣನೆಗೆ ತೊಗೊಳ್ಳಿಲ್ಲ? ಅವ್ರನ್ನ ಯಾಕೆ ತೊಗೊಳ್ಳಿಲ್ಲ? ಇವೆಲ್ಲ ಹೇಳ್ದು ಮಾತಾಡ್ತೀನಿ ಅದ್ರ ಬಗ್ಗೆ ಇನ್ನೂ.
ಸರಿ, ಅಲ್ಲ, ಇನ್ನೊಂದು ಈಗ ಎರಡನೇ ಹಂತದ 8 ಕೋಟಿ ಅದು
ಅಲ್ಲಲ್ಲ, ನಿಮ್ಮ ಸರ್ಕಾರದಲ್ಲಿ ಇದ್ದಂಥ ಕಮಿಷನರ್ ಕೊಟ್ಟಿದ್ದು ಸರ್ ಅದು.
ಯಾರು ನಮ್ಮ ಕಮಿಷನರ್ ಏನು ಕೊಟ್ಟಿದ್ದಾರೆ?
ಕೆಲಸ ಆಯ್ತು.
ನಿಮ್ಮ ಸರ್ಕಾರದಲ್ಲಿ ಇದ್ದಾಗೆ ಕೊಟ್ಟಿದ್ದು ಸರ್. 2023ರಲ್ಲಿ ಕಮಿಷನರ್ ಅವರು ಪತ್ರ ಬರೀತಾರೆ ಪೊಲೀಸರ ಆತ್ಮಸ್ಥೈರ್ಯ.
ಯಾವ ಕಮಿಷನರ್? ಯಾವ ಕಮಿಷನರ್
ಅವಾಗಿದ್ದ ಕಮಿಷನರ್ ಸರ್, ನಿಮ್ಮ ಸರ್ಕಾರದಲ್ಲಿದ್ದ ಕಮಿಷನರ್ ಅವಾಗ ಅವರು ಯಾವ ಥರ ಕೊಡ್ತಾರೆ
ಸರ್, ಇಲ್ಲ, ಅವರು ಈಗ ಪ್ರಕರಣ ಹಿಂಪಡಿಬೇಕು ಅಂತ ಬಂದಾಗ ಸರ್ಕಾರ ಪೊಲೀಸ್ ಇಲಾಖೆಗೆ ಮಾಹಿತಿ ಕೇಳ್ತು, ತಗೋಬೇಕು ಬೇಡ ಅಂತ. ಅವಾಗ ಇಲ್ಲಿಯವರು ಸ್ಪಷ್ಟವಾಗಿ ಬರೆದಿದ್ದಾರೆ, ಯಾವುದೇ ಕಾರಣಕ್ಕೂ ಕೇಸ್ ಹಿಂಪಡಿಬೇಡಿ, ಮತ್ತೆ ಮಾಡಿದ್ರೆ ಇದೇ ತರ ಕಲ್ಲೊಡೆಯೋ ಪ್ರವೃತ್ತಿಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ, ಪೊಲೀಸರ ಮನೋಬಲ ಕುಸಿಯುತ್ತೆ, ಬೇಡ ಅಂತ ಇಲ್ಲಿಯವರು ಬರೆದಿದ್ದಾರೆ.
ಪೊಲೀಸರ? ಬೇಡ ಅಂತ ಕೊಟ್ಟಿರುವಂಥದ್ದು.
ಆದ್ರೂ ಸರ್ಕಾರ ಧಿಕ್ಕರಿಸಿ.
ನೋಡ್ರಿ.